T V twenty four Kannada ನ್ಯೂಸ್ಗೆ ಸ್ವಾಗತ. ಅತಿಕ್ರಮಣ ಮಾಡಿ ಮನೆ ನಿರ್ಮಾಣ ಮಾಡಲಾಗಿದೆ ಎಂದು ಕೆಲ ಕಿಡಿಗೇಡಿಗಳು ಕೆಲಸಕ್ಕೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಬರೋದ್ರೊಳಗೆ ಮನೆ ನೆಲಸಮ ಮಾಡಿದ ಘಟನೆ ಇಲ್ಲಿನ ಲಕ್ಷ್ಮೀ ಟೆಕ್ಕಡಿಯಲ್ಲಿ ಜರುಗಿದೆ. ಒತ್ತುವರಿ ಮಾಡಲಾಗಿದೆ ಎಂದು ಆರೋಪಿಸಿ ಜೆಸಿಬಿ ಬಳಸಿ ಮನೆ ಕೆಡವಿ ಕಿಡಿಗೇಡಿಗಳು ಪರಾರಿಯಾಗಿದ್ದಾರೆ. ಪುಷ್ಪರ ಗಂಗರಾಜ ಚಿಮರೋಲ್ ಎಂಬುವರಿಗೆ ಸೇರಿದ ಮನೆಯನ್ನ ಗೂಂಡಗಳು ತೆರವು ಮಾಡಿದ್ದಾರೆ. ಕ್ಯಾಂಪ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ. ಎರಡ್ ಸಾವಿರದ ಒಂದರಲ್ಲಿ ಕಲ್ಲಪ್ಪ ಕಾಂಬ್ಳೆ ಎಂಬುವರಿಂದ ಜಾಗ ಖರೀದಿ ಮಾಡಿದ ಪುಷ್ಪ ಅವರು ಒಂದು ಲಕ್ಷ ಹತ್ತು ಸಾವಿರಕ್ಕೆ ಜಾಗ ಪಡೆದು ಅಲ್ಲಿ ನಿರ್ಮಾಣ ಮಾಡಿದ್ರು. ಏಕಾಏಕಿ ಬಂದು ಜೆಸಿಬಿ ಬಳಸಿ ಮನೆ ಕೆಡವಿದ್ದಾರೆ. ಮೋಹನ್ ಸಾಂಬ್ರೇಕರ್ ಎಂಬಾತನಿಂದ ಗೂಂಡವನ್ನ ಬಳಸಿ ಮನೆ ಕೆಡವಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ.
ಕಬ್ಜಾ ಮಾಡೋದು ಇಂಥದ್ದೆಲ್ಲ
ಬೆಳಗ್ಗೆ ಎಲ್ಲ ಅಡಿಗೆ ಮಾಡಿ ಇಟ್ಟು ಹೋಗಿತ್ರಿ.
ಪ್ರತಾಪ ಗಾಡಿ ऐसा जाओ जी घूम के।
ಗ್ಯಾಸ್ ಸಿಲಿಂಡರ್ ಎಲ್ಲ ಎಲ್ಲಿ ಹೋತ್ರಿ?
ಎಲ್ಲ ಒಳಗದವ್ರೆಲ್ಲ.
ಅರ್ಧ ಅಡ ನನ್ ರೊಕ್ಕ ಬಂಗಾರ ಎಲ್ಲಾ ಇತ್ರಿ ಅದ್ರೊಳಗ.
ನೋಡಿ, ಚಾವಿ ಇದೆಲ್ಲ ಚಾವಿ ಎಲ್ಲ ಮುರಿದು ಕೇಸಿ.
ಆ ನಮ್ ಹುಡುಗಿ ಸಾಲಿ ಬುಕ್ ಯೂನಿಫಾರ್ಮ್ ಎಲ್ಲಿಂತ್ರ ತಗೊಂಡ್ ಬರ್ಲಿ, ಎಲ್ಲಿಂದ್ರ ಖರ್ಚು ಮಾಡ್ಲಿ ನಾ?
ಹ ಚಾವಿ ಹಾಕಿ ಹೋದ್ರೇನು ಚಾವಿ ಮುರಿತಾರಂದ್ರೆ
ಆ ನಮ್ ಸಾಲಿ ಇಲ್ರಿ, ಜ್ವರ ಬಂದೈತಂತ.
ಇದೆಲ್ಲ ಮುರಿದು ಕೇಸಿ ಹಿಂಗೆಲ್ಲ ಬೀದಿ ಬಯಲು ಮಾಡಿ ಹೋದ್ರೆ ಯಾರಿಗೆ ಹೇಳ್ಬೇಕು? ಹ?
ಆ ದೇವ್ರ.
ನಾ ಎಂತ ಎಂತ ಜಾಗ ಬಿಟ್ಟು ಕೇಸಿ ಇಲ್ಲಿ ಬಂದು ಸತ್ತೀನಿ ನಾನು. ನಾವೇನ್ ಶ್ರೀಮಂತರಲ್ಲಪ್ಪ, ನಾವು ದುಡ್ಕೊಂಡ್ ತಿನ್ನೋರ್, ಅವ್ರೇನ್ ಶ್ರೀಮಂತರು ಅಲ್ಲ.
ಈ ಕುರಿತು ಪ್ರತಿಕ್ರಿಯೆ ಕೊಡಲು ಸಂಪರ್ಕ ಮಾಡಿದ್ರೆ ಪ್ರತಿಕ್ರಿಯಿಸಲು ಮೋಹನ್ ನಿರಾಕರಿಸಿದ್ದಾರೆ. ಮನೆ ಕಳೆದುಕೊಂಡು ಸದ್ಯ ಕಣ್ಣೀರಲ್ಲಿ ಕೈ ತೊಳಿತಾ ಇರುವ ಕುಟುಂಬ ಕಿಡಿಗೇಡಿಗಳ ಕೃತ್ಯಕ್ಕೆ ಬೀದಿಗೆ ಬಂದಿದೆ. ತಮಗಾದ ಅನ್ಯಾಯದ ವಿರುದ್ಧ ಪೊಲೀಸರಿಗೆ ದೂರು ಕೊಡಲು ಮುಂದಾಗಿದ್ದಾರೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.